ನಮಸ್ಕಾರ ಎಲ್ರಿಗೂ. ಈ ರೀತಿ ಒಂದು ಟೈಮು ಪಕೋಡ ಮಾಡಿ ನೋಡಿರಿ. ಮಳೆ ಟೈಮ್ಗೂ ಟೀ ಜೊತೆ ಸ್ನ್ಯಾಕ್ಸಿಗೂ ಹೇಳಿ ಮಾಡಿಸಿದಂಥ ರೆಸಿಪಿ ಅಂತ ಹೇಳ್ಬೋದು. ಯಾಕಂದ್ರೆ ಭಾಳ ರುಚಿಯಾಗಿರ್ತೈತಿ, ಅಷ್ಟು ಟೇಸ್ಟಾಗಿರ್ತೈತಿ, ಅಷ್ಟು ನೋಡೋಕ್ಕೂ ಡಿಫ್ರೆಂಟಾಗಿ ಬೋಂಡ ಥರ ಇರಲ್ಲ, ಚೆನ್ನಾಗಿರುತ್ತೆ. ಒನ್ ಟೈಮು ಟ್ರೈ ಮಾಡಿ ನೋಡಿರಿ. ಜಾಸ್ತಿ ಕಡಲೆ ಹಿಟ್ಟು ಬೇಕಾಗುವುದಿಲ್ಲ. ಉದ್ದುದ್ದಾಗ ಸಣ್ಣಗೆ ಈರುಳ್ಳಿನ ಕಟ್ ಮಾಡಿ ಇಟ್ಕೋಬೇಕು. ನಮ್ಗೆ ಎಷ್ಟು ಬೇಕೋ ಅಷ್ಟು ಈರುಳ್ಳಿನ ಉದ್ದಾಗನೇ ಕಟ್ ಮಾಡಿ ಇಟ್ಕೋಬೇಕು. ಮೂರು ಪಟ್ಟು ಈರುಳ್ಳಿ ಇರಬೇಕು, ಒಂದು ಪಟ್ಟು ಕಡಲೆ ಹಿಟ್ಟಿದ್ರೆ ಸಾಕು. ಒಂದು ಸ್ಪೂನು ಅಕ್ಕಿ ಹಿಟ್ಟು ಮತ್ತು ಅಚ್ಚ ಖಾರದ ಪುಡಿ, ನಿಮ್ಗೆ ಎಷ್ಟು ಟೇಸ್ಟಿಗೆ ಬೇಕು ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕಲರ್ಗೋಸ್ಕರ ಏನು ಹಾಕಬೇಕು ಅಂದ್ರೆ ಅರಿಶಿನ ಹಾಕಬೇಕು. ಇನ್ನು ಒಂದು ಸ್ವಲ್ಪ ಸೋಡಾ ಪೌಡ್ರನ್ನು ಹಾಕಬೇಕು. ಹಾಕಿ ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅಜ್ವಾನ ಒಂದು ಹಾಕಬೇಕಾಗತ್ತೆ. ಯಾಕಂದ್ರೆ ಯಾವುದೇ ಆಯಿಲ್ ಐಟಮ್ಸ್ ಮಾಡಿದ್ರೂ ಅದಕ್ಕೆ ಅಜ್ವಾನ ಹಾಕಬೇಕು. ಯಾಕಂದ್ರೆ ಗ್ಯಾಸ್ಟ್ರಿಕ್ ಆಗೋದಿಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಅದಕ್ಕೆ ಗ್ಯಾ ನಾವೇನು ಮಾಡಬೇಕು, ಅಜ್ವಾನನ ಸ್ವಲ್ಪ ಕ್ರಷ್ ಮಾಡಿ ಹಾಕಬೇಕಾಗತ್ತೆ. ಯಾಕಂದ್ರೆ ಆವಾಗ ಅದ್ರದ್ದು ಪರಿಮಳ ಹೆಚ್ಚುತ್ತಂತ ಹೇಳ್ಬೋದು. ನೀಟಾಗಿ ಒನ್ ಟೈಮು ಕ್ರಷ್ ಮಾಡಿ ಹಾಕಿ ಅದಕ್ಕೆ ಒಂದು ಸ್ಪೂನಷ್ಟು ಬಿಸಿ ಎಣ್ಣೆ ಹಾಕಿ ನಾವೇನು ಮಾಡಬೇಕು, ಇದನ್ನು ಬೋಂಡ ಹಿಟ್ಟಿನ ಹದಕ್ಕೆ ಕಾಲ್ಸುವಂಗೇನಿಲ್ಲ, ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ. ಯಾಕಂದ್ರೆ ಈರುಳ್ಳಿ ನೀರಿನ ಅಂಶ ಇರುತ್ತೆ. ಮತ್ತು ಇದಕ್ಕೂ ಹುಣಸೆ ಹಣ್ಣು ಒಂದು ಹಾಕಬೇಕು. ಹುಣಸೆ ಹಣ್ಣು ಏನಂದ್ರೆ ನೆನೆಸಿ ಇಟ್ಕೊಂಡಿದ್ದೆ, ಆ ನೀರು ನೋಡಿ ಆಮೇಲೆ ನೀರು ತೊಗೊಂಡು ಕಲಸಿ. ಜಾಸ್ತಿ ಮೆತ್ತಗಂತೇನು ಇರಬಾರ್ದು ಇದು, ಯಾಕಂದ್ರೆ ಈರುಳ್ಳಿ ಇರೋದ್ರಿಂದ ಜಾಸ್ತಿ ನೀರು ಹಾಕಿ ಮೆತ್ತಗೆ ನಾವು ನಾದ್ಕೊಂಡ್ವಿ ಅಂದ್ರೆ ಬೋಂಡ ಏನಾಗುತ್ತೆ, ಫುಲ್ ಮೆತ್ತಗಾಗುತ್ತೆ. ಅದಕ್ಕೆ ಏನು ಮಾಡಬೇಕು ಅಂದ್ರೆ ಸ್ವಲ್ಪ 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 ನೀರನ್ನ ಹಾಕ್ಕೊಂಡು ಮೊದಲು ಹುಣಸೆ ಹಣ್ಣಿನ ನೀರು ಅದಕ್ಕೆ ಕರೆಕ್ಟ್ ಆಗುತ್ತೋ ಇಲ್ಲ ನೋಡಿ, ಆಮೇಲೆ ಇನ್ನು ಸ್ವಲ್ಪ ನೀರು ಹಾಕಿ ಏನು ಮಾಡ್ಬೇಕಂದ್ರೆ ಹಿಟ್ಟನ್ನ ಚಪಾತಿ ಹಿಟ್ಟಿನ ಹದಕ್ಕೆ ಅಷ್ಟು ಗಟ್ಟಿಯಾಗಿ ಕಾಲಿಸ್ಬೇಕು. ಯಾಕಂದ್ರೆ ಎಷ್ಟು ಗಟ್ಟಿಯಾಗಿ ಕಾಲಿಸ್ತೀವಿ ಅಷ್ಟು ಕ್ರಿಸ್ಪಿಯಾಗಿರುತ್ತೆ. ಈ ಮಳೆ ಬರೋ ಟೈಮಿಗೆ ಹೇಳಿ ಮಾಡಿಸಿದಂಥ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ಬಿಸಿ ಬಿಸಿದೇ ತಿನ್ನಬೇಕು ಅಂತೇನೂ ಇಲ್ಲ, ಇದು ಒನ್ ಅವರ್ ಹೆಚ್ಚು ಕಡಿಮೆ ಆದರೂ ನಡೀತದ. ಹಂಗಾಗಿ ಈ ಸ್ನ್ಯಾಕ್ಸ್ನ ಒನ್ ಟೈಮು ಟ್ರೈ ಮಾಡಿ ನೋಡಿರಿ, ಭಾಳ ರುಚಿಯಾಗಿರ್ತೈತೆ ಅಂತ ಹೇಳ್ಬೋದು. ಏನು ಜಾಸ್ತಿ ಐಟಮ್ಸು ಬೇಕಾಗೋದಿಲ್ಲ, ನೀಟಾಗಿ ಒನ್ ಟೈಮ್ ಮಾಡಿದ್ರೆ ನಮಗೇನಾಗುತ್ತೆ, ರುಚಿಕರವಾದ ಪಕೋಡ ರೆಡಿ ಆದಂಗೆ ಆಗುತ್ತೆ.
ಅಂದ್ರೆ ನೀರಿ ನೀರು ಯಾಕೆ ಜಾಸ್ತಿ ಹಾಕಬಾರ್ದು ಅಂದ್ರೆ ಈರುಳ್ಳಿ ಟೈ ಮೊದಲೇ ಹಸಿ ಇರುತ್ತೆ. ಸೊ ಕಡಲೆ ಹಿಟ್ಟನ್ನು ನಾವು ಕಡಿಮೆ ತೊಗೊಂಡಿರ್ತೀವಿ. ಹಾಗಾಗಿ ಅದಕ್ಕೆ ಏನಂದ್ರೆ ಅದಕ್ಕೆ ಜಾಸ್ತಿ ನೀರು ಹಾಕಿದ್ರೆ ಫುಲ್ ಮೆತ್ತಗಾಯಿತು ಅಂದ್ರೆ ಪಕೋಡನೂ ಏನಾಗ್ಬಿಡುತ್ತೆ, ಫುಲ್ ಸಾಫ್ಟ್ ಆಗ್ತಾವು. ಅದಕ್ಕೆ ನೀರನ್ನ ನೋಡಿ ನೋಡಿ ಹಾಕಿ ನಾವೇನು ಮಾಡ್ಬೇಕಾಗತ್ತೆ, ಕಾಲಿಸ್ಬೇಕಾಗತ್ತೆ ಹಿಟ್ಟನ್ನ. ಮತ್ತು ಇನ್ನೊಂದು, ಇದನ್ನು ಕಾಲಿಸಿ ಏನು ನೆನೆಯಕ್ಕೆ ಇಡುವಂಥ ಅವಶ್ಯಕತೆ ಏನಿರಲ್ಲ. ಆವಾಗ ಕಾಲಿಸಿ ಆವಾಗನೇ ನಾವು ಪಕೋಡನ ಹಾಕೋಬೋದು. ಈ ರೀತಿ ನೀಟಾಗಿ ಒನ್ ಟೈಮ್ ಕಾಲಿಸಿ ಎಲ್ಲ ಹದ ಐತೆ ಇಲ್ಲ ಅಂತ ನೋಡೋಕೆ ಒಂದು ಟೈಮು ಟೇಸ್ಟು ಮಾಡ್ಕೋಬೋದು ನೀವು ಉಪ್ಪು. ಆಮೇಲೆ ನಾನು ಎಣ್ಣೆ ಕಾಯಕ್ಕೆ ಇಟ್ಟೀನಿ. ಎಣ್ಣೆ ಕಾದ ತಕ್ಷಣ ಬೋಂಡ ಕರೆದ್ರೆ ಮುಗ್ದೋಯ್ತು ಅಷ್ಟೇ. ನಮ್ಗೆ ಎಷ್ಟು ಬೇಕು ಅಷ್ಟು ಎಣ್ಣೆ ಹಾಕಿ ಪಾತ್ರೆನ ಸ್ವಲ್ಪ ತಳ ದಪ್ಪ ಇರೋದ ತೊಗೋಬೇಕು, ಇಲ್ಲಾಂದ್ರೆ ಕೆಳಗೆ ಅಂಟ್ಕೊಳ್ಳುತ್ತದು ಬೋಂಡ. ಎಣ್ಣೆ ಕಾಯಕ್ಕಿಟ್ಟು ಮತ್ತು ಇನ್ನೊಂದು, ಇದು ಕರೆಕ್ಟ್ ಶೇಪೇ ರೌಂಡೇ ಇರ್ಬೇಕಂತೇನಿಲ್ಲ. ಯಾಕಂದರೆ ಈರುಳ್ಳಿ ನಾವು ಉದ್ದುದ್ದ ಕಟ್ ಮಾಡಿರೋದ್ರಿಂದ ಅದು ಏನೈತಿ, ಇದಕ್ಕೇನು ಶೇಪ್ ಬೇಕೆ ರೌಂಡೇ ಅಂತೇನಿಲ್ಲ. ಹಾಗೆ ನಾವು ಈರುಳ್ಳಿ ತೊಗೊಂಡು ತೊಗೊಂಡು ಹಿಟ್ಟು ಕಲಸಿಟ್ಟಿರ್ತೀವಲ್ಲ, ಹಂಗೆ ಹಾಕಿಬಿಟ್ರೆ ಅದೇ ಶೇಪ್ ಅಂತ ಹೇಳ್ಬೋದು. ಯಾಕಂದ್ರೆ ಇದು ಈರುಳ್ಳಿ ನಾವು ಉದ್ದುದ್ದ ಕಟ್ ಮಾಡಿರೋದ್ರಿಂದ ರೌಂಡಾಗಿ ಅಂತೇನು ಶೇಪ್ ಬರೋಂಗಿಲ್ಲ. ಇವಾಗ ನಾನು ಹೆಂಗೆ ಹಾಕಾಕತ್ತೀನಿ ಹಾಗೆ ಸ್ವಲ್ಪ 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 ತೊಗೊಂಡು ಎಣ್ಣೆಗೆ ಬಿಟ್ಟು ಅದ್ರ ಫುಲ್ ಬ್ರೌನ್ ಕಲರ್ ಬರುತ್ತನೂ ನಾವು ಫ್ರೈ ಮಾಡಬೇಕಾಗತ್ತೆ. ಯಾಕಂದರೆ ಈರುಳ್ಳಿ ಫುಲ್ ಫ್ರೈ ಆಗಬೇಕಲ್ಲ, ಹಿಟ್ಟು ಕಡಿಮೆ ಇರುತ್ತೆ, ಈರುಳ್ಳಿ ಜಾಸ್ತಿ ಇರುತ್ತೆ. ಹಾಗಾಗಿ ಆ ಮಕ್ಕಳಿಗಂತೂ ಈ ಸ್ನ್ಯಾಕ್ಸು ಫುಲ್ ಇಷ್ಟ ಅನ್ನಂಗೆ ಅನ್ಸುತ್ತೆ. ಯಾಕಂದ್ರೆ ಫುಲ್ ಕ್ರಿಸ್ಪಿನೆಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಪಕೋಡಾನ ಒನ್ ಟೈಮು ಮಾಡಿ ನೋಡಿರಿ. ಜಾಸ್ತಿ ಕಡಲೆ ಹಿಟ್ಟೂ ಬೇಕಾಗಲ್ಲ, ಜಾಸ್ತಿ ಎಣ್ಣೆನೂ ಹಿಡಿಯಂಗಿಲ್ಲ ಮತ್ತು ಜಾಸ್ತಿ ಟೈಮು ಹಿಡಿಯಂಗಿಲ್ಲ. ಯಾಕಂದ್ರೆ ಇವಾಗ ಬೋಂಡ ಹತ್ತು ಅಂದ್ರೆ ಹಿಟ್ಟು ಕಾಲಿಸಿ ಇಡಬೇಕಾಗತ್ತೆ. ಇದನ್ನು ಹಿಟ್ಟು ಕಾಲಿಸಿ ಏನು ಇಡಬೇಕು ಅನ್ನೋದು ಏನಿಲ್ಲ, ಈಸಿಯಾಗಿ ಫಟಾಫಟ್ ಅಂತ ರೆಡಿ ಮಾಡ್ಬೋದು. ಯಾರಾದರೂ ಅಚಾನಕ್ಕಾಗಿ ಗೆಸ್ಟ್ ಬಂದರೂ ನಾವು ಬೋಂಡಕ್ಕಿಂತ ಈ ರೆಸಿಪಿನ ಆರಾಮ್ಸೆ ನಾವು ಮಾಡ್ಬೋದು. ಅಷ್ಟೇ ರುಚಿಯಾಗಿರ್ತೈತಿ ಮತ್ತು ಫುಲ್ ಕ್ರಿಸ್ಪಿನೆಸ್ ಇರ್ತೈತಿ. ಯಾಕಂದ್ರೆ ಈರುಳ್ಳಿ ಇರುತ್ತಲ್ಲ, ಈರುಳ್ಳಿಯಿಂದ ಪಕೋಡಕ್ಕೆ ರುಚಿ ಹೆಚ್ಚುತ್ತಂತ ಹೇಳ್ಬೋದು. ಅದ್ರಾಗ ಈ ಮಳೆ ಟೈಮು, ಟೀ ಟೈಮು ಈ ರೀತಿ ನಾವು ಒಂದೊಂದೇ ಒಂದೊಂದೇ ಹೊಳಸು ಹಾಕ್ಕೊಂಡು ಅಂದ್ರೆ ಸ್ವಲ್ಪ ತಳ ಹಿಡಿತೈತೆ ಅದು ಈರುಳ್ಳಿ ಇರೋದ್ರಿಂದ ಫಟಾಫಟ್ಟಾಗಿ ನಾವು ಈ ರೆಸಿಪಿನ ಮಾಡ್ಕೋಬೋದು. ಏನು ಜಾಸ್ತಿ ಹೊತ್ತು ಟೈಮು ಹಿಡಿಯಂಗಿಲ್ಲ, ಮಳೆಗೆ ಒಳ್ಳೆ ರೆಸಿಪಿ ಅಂತ ಹೇಳ್ಬೋದು. ಅಂದ್ರೆ ಜಾಸ್ತಿ ಎಣ್ಣೆನೂ ಹಿಡಿಯಂಗಿಲ್ಲ, ಇದು ಜಾಸ್ತಿ ಹಿಟ್ಟು ಇರದೇ ಇರೋದಕ್ಕೋಸ್ಕರ ಜಾಸ್ತಿ ಎಣ್ಣೆನೂ ಇಡಲ್ಲ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಅಂದ್ರೆ ನನಗೂ ನೆಕ್ಸ್ಟ್ ವಿಡಿಯೋ ಮಾಡೋಕೆ ಮೋಟಿವೇಶನ್ ಅನ್ನಂಗೆ ಅನ್ಸುತ್ತೆ.
ಈ ರೀತಿ ಒನ್ ಟೈಮು ನೀವು ಈ ಸ್ನ್ಯಾಕ್ಸ್ನ ಮಾಡಿ ನೋಡಿರಿ. ಕಡಲೆ ಹಿಟ್ಟೇನು ಜಾಸ್ತಿ ಬೇಕಾಗಲ್ಲ, ಆದರೆ ಈರುಳ್ಳಿ ಮಾತ್ರ ಜಾಸ್ತಿ ಬೇಕು. ಬೋಂಡಕ್ಕಿಂತನೂ ಫಾಸ್ಟಾಗಿ ನಾವು ಈ ರೆಸಿಪಿನ ಮಾಡ್ಬೋದು. ನಾನು ಒಂದೊಂದು ಹಾಗೆ ಕರಿತಾ ಇದ್ದೆ. ಕರೆದ ಮೇಲೆ ಈ ರೀತಿ ಎಲ್ಲ ಪಕೋಡಗಳು ರೆಡಿ. ಅದು ಮಳೆ ಬರೋ ಟೈಮಿಗೆ ಹೇಳಿ ಮಾಡಿಸಿದಂಥ ರೆಸಿಪಿ ಅಂತ ಹೇಳ್ಬೋದು. ಪ್ಲೀಸ್ ವಿಡಿಯೋ ನೋಡಿದ್ದವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. Thank you.